ಸ್ನೇಹಿತರೆ ನಮಸ್ಕಾರ. ನಮ್ಮ ಕನ್ನಡ ಸಂಸ್ಕೃತಿಯನ್ನು ವಿವಿಧೆಡೆ ಹಬ್ಬಿದಂತ ಪುಲಕೇಶಿಯ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಾಯಾಮತಿ ಪುಲಕೇಶಿ ಶಿಕ್ಷಾಂಪತಿ ವರ್ಣಾಯಿತಂ ಪುಲಕ ಕಲಿತ ದೇಹಂ ಪಾಶ್ಚಾತ್ಯದಂತ ಸಂತಸಂ. ಅಂದ್ರೆ ಇಮ್ಮಡಿ ಪುಲಕೇಶಿ ರಾಜನ ಬಗ್ಗೆ ವರ್ಣಿಸುತ್ತಿದ್ರೆ ನಮ್ಮ ಶರೀರವು ಸಂತೋಷದಿಂದ ಪುಲಕಾಂಕಿತವಾಗುತ್ತದೆ ಎಂದರ್ಥ. ನಮ್ಮ ಪೂರ್ವಜರು ಬಾಳಿ ಬೆಳಕು ಚೆಲ್ಲಿದಂತ ಜಾಗದಲ್ಲಿ ಹೊಸ ಇತಿಹಾಸ ನಿರ್ಮಾಣ ಮಾಡುವ ಸಾಮರ್ಥ್ಯ ಇರುವವರು ಮಾತ್ರ ಹೊಸ ಅಧ್ಯಯನ ಸೃಷ್ಟಿಯಾಗಲು ಸಾಧ್ಯ. ಅಂತ ವೀರನಾದಂತ ಇಮ್ಮಡಿ ಪುಲಕೇಶಿ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕ್ರಿಸ್ತಶಕ 610ರಿಂದ 642ರವರೆಗೆ ರಾಜ್ಯಭಾರ ಮಾಡಿದಂತ ಪುಲಕೇಶಿ ಕರ್ನಾಟಕ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ತೆಲಂಗಾಣ, ಮಧ್ಯಪ್ರದೇಶ್, ಥೈಲ್ಯಾಂಡ್, ಕಾಂಬೋಡಿಯಾ ತನಕನೂ ತನ್ನ ಸಾಮ್ರಾಜ್ಯವನ್ನು ಹಬ್ಬಿಸಿದ್ದ ಮತ್ತು ಕನ್ನಡದ ಸಾಂಸ್ಕೃತಿಕ ದೇವಾಲಯಗಳನ್ನು ನಿರ್ಮಿಸಿದ್ದ. ಅಂತ ವೀರನಾದಂಥ ಇಮ್ಮಡಿ ಪುಲಕೇಶಿಯ ಇನ್ನೂ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಇಮ್ಮಡಿ ಪುಲಕೇಶಿ ಚಾಲುಕ್ಯರ ವಂಶದ ಪ್ರಸಿದ್ಧ ದೊರೆ. ಕ್ರಿಸ್ತಶಕ 610ರಿಂದ 642ರವರೆಗೆ ಇವನ ಕಾಲಾವಧಿ. ಬಾದಾಮಿ ಚಾಲುಕ್ಯರು ಸಾಮ್ರಾಜ್ಯವು ದಕ್ಕನ್ ಪ್ರಸ್ಥಭೂಮಿಯ ಹೆಚ್ಚಿನ ಪ್ರದೇಶವನ್ನು ಆವರಿಸಿತು. ಬಾದಾಮಿಯ ಚಾಲುಕ್ಯರೆಂದು ಪ್ರಸಿದ್ಧರಾದ ಈ ರಾಜವಂಶರು ಸುಮಾರು 200 ವರ್ಷಗಳ ಕಾಲ ತಮ್ಮ ರಾಜ್ಯಭಾರವನ್ನು ಸ್ಥಾಪಿಸಿದ್ದರು. ಈ ಚಾಲುಕ್ಯ ವಂಶಸ್ಥರು ಮೊದಲಿಗೆ ಬನವಾಸಿಯಿಂದ ಬಂದಂತ ಕನ್ನಡದ ಜನಾಂಗದವರು. ಮುಂದೆ ಜೈನ ಧರ್ಮ ಸಂಪ್ರದಾಯ ಪಾಲಿಸಿದರು. ಕ್ರಿಸ್ತಶಕ ಸುಮಾರು 530ರಲ್ಲಿ ಜಯಸಿಂಹನಿಂದ ಪ್ರಾರಂಭವಾದ ಚಾಲುಕ್ಯ ಮನೆತನದ ಆಡಳಿತವು ಕ್ರಿಸ್ತಶಕ 752ರಲ್ಲಿ ಎರಡನೇ ಕೀರ್ತಿವರ್ಮನ ಕಾಲದಲ್ಲಿ ಮುಕ್ತಾಯವಾಯಿತು. ಕ್ರಿಸ್ತಶಕ 752ರ ರಾಷ್ಟ್ರಕೂಟ ದಂತಿದುರ್ಗನ ಚಾಲುಕ್ಯ ಅರಸ ಕೀರ್ತಿವರ್ಮನನ್ನು ಯುದ್ಧದಲ್ಲಿ ಸೋಲಿಸಿ ಪ್ರಾಚೀನ ಕರ್ನಾಟಕ ರಾಜಕೀಯ ವಲಯದಲ್ಲಿ ಚಾಲುಕ್ಯರು ವಿರಮಿಸುವಂತೆ ಮಾಡಿದನು. ಸಾರ್ವಭೌಮರಾಗಿ ಮೆರೆದ ಬಾದಾಮಿ ಚಾಲುಕ್ಯರು ಕರ್ನಾಟಕದಲ್ಲಿ ಸ್ವತಂತ್ರವಾದ ವಿಶಾಲ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದರು. ಕರ್ನಾಟಕದ ಭೌಗೋಳಿಕ ಗಡಿಯನ್ನು ವಿಸ್ತರಿಸಿದ ಕನ್ನಡದ ಅರಸರಲ್ಲಿ ಇವರ ಪಾತ್ರ ಮಹತ್ವದ್ದು. ತಮ್ಮ ಆಡಳಿತ ಅವಧಿಯುದ್ದಕ್ಕೂ ಕಂಚಿ ಪಲ್ಲವರ ಜೊತೆಗೆ ಹಗೆತನ ಸಾಧಿಸಿ ಬಾದಾಮಿ ಚಾಲುಕ್ಯರು ಕನ್ನಡ ಶ್ರೇಷ್ಠ ದೊರೆ ಇಮ್ಮಡಿ ಪುಲಿಕೇಶಿಯಾಗಿದ್ದಾರೆ. ನೌಕಾಪಡೆಯ ಪಿತಾಮಹನನ್ನು ಕಳೆದುಕೊಂಡ 13 ವರ್ಷಗಳ ಪರಕೀಯ ಆಡಳಿತದ ಬಿಸಿಯನ್ನು ಸಹಿಸಿದ್ದರು. ಆದರೆ ಸೋಲಿನ ಕಹಿ ಅನುಭವವನ್ನು ಇಮ್ಮಡಿ ವಿಕ್ರಮಾದಿತ್ಯನು ಪಲ್ಲವರನ್ನು ಸೋಲಿಸುವುದರ ಮೂಲಕ ಬಾದಾಮಿ ಚಾಲುಕ್ಯ ಸಾಮ್ರಾಜ್ಯವನ್ನು ಮರುಕಟ್ಟಿದ ಕೀರ್ತಿಗೆ ಪಾತ್ರನಾದನು. ಕರ್ನಾಟಕ ಇತಿಹಾಸದಲ್ಲಿ ನಡೆದು ಹೋದ ಈ ಸೋಲು ಗೆಲುವು ದೇಶದ ಸಾಂಸ್ಕೃತಿಕ ಕೊಡುಕೊಳ್ಳುವಿಕೆ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರಿದವು. ಮುಖ್ಯವಾಗಿ ಕಲಾ ಸಂಸ್ಕೃತಿಯ ಆಯಾಮಗಳು ಬದಲಾವಣೆ ಹೊಂದಿ ಆಚರಣೆಗಳು ಬಂದವು. ಇಮ್ಮಡಿ ಪುಲಕೇಶಿಯ ಆರಂಭಿಕ ಬದುಕು ಮತ್ತು ಪಟ್ಟಕ್ಕೆ ಏರಿದರ ಬಗ್ಗೆ ತಿಳಿದುಕೊಳ್ಳೋಣ.
ಪುಲಕೇಶಿಯ ಮೊದಲ ಹೆಸರು ಎರೆಯನು. ಪಟ್ಟಾಭಿಷೇಕ ಆದ ನಂತರ ಪುಲಕೇಶಿ ಎಂದು ನಾಮಕರಣ ಮಾಡಿಕೊಳ್ಳಲಾಯಿತು. ತನ್ನ ಪಟ್ಟಾಭಿಷೇಕವಾದ ಮೇಲೆ ಹೆಸರು ಪುಲಕೇಶಿ ಎಂದು ಹೆಸರು ಬದಲಿಸಿಕೊಂಡನು. ಎರೆಯನು ಚಾಳುಕ್ಯ ರಾಜ ಮೊದಲನೇ ಕೀರ್ತಿವರ್ಮನ ಮಗನು. ಕ್ರಿಸ್ತ ಶಕ 567ರಲ್ಲಿ ಕೀರ್ತಿವರ್ಮನ ನಿಧನವಾಗುತ್ತೆ. ಆ ನಂತರ ಎರೆಯನು ಅಥವಾ ಪುಲಕೇಶಿ ಇನ್ನೂ ಚಿಕ್ಕವನಾಗಿರುವುದರಿಂದ ರಾಜನ ಪ್ರತಿನಿಧಿಯಾದಂಥ ಮಂಗಳೇಶ್ವರನು ಆಡಳಿತವನ್ನು ಮುಂದುವರಿಸುತ್ತಾನೆ. ನಂತರ ಎರೆಯನು ಅಥವಾ ಪುಲಕೇಶಿ ವಯಸ್ಸಿಗೆ ಬಂದರೂ ಕೂಡ ಎರೆಯನು ಸಿಂಹಾಸನ ಏರಿಸುವುದಕ್ಕೆ ನಿರಾಕರಿಸಿ ತನ್ನ ಮಗನನ್ನು ಪಟ್ಟಾಭಿಷೇಕ ಮಾಡಲು ನಿರಾಕರಿಸುತ್ತಾನೆ. ಆದರೆ ಎರೆಯನು ಬಾಣ ಪ್ರದೇಶ ಕೋಲಾರದಲ್ಲಿ ಆಶ್ರಯ ಪಡೆದು ತನ್ನ ಸಹಚರರ ಸಹಾಯದಿಂದ ಸೈನ್ಯವನ್ನು ಸಂಘಟಿಸಿ ಚಿಕ್ಕಪ್ಪನ ಮೇಲೆ ಯುದ್ಧ ಘೋಷಿಸಿದನು. ಪೆದವದಗರ ಶಾಸನದ ಪ್ರಕಾರ ಮಂಗಳೇಶನು ಇಲ್ತಪತ್ತು ಸಿಂಹಬಿಗಿನಲ್ಲಿ ನಡೆದ ಯುದ್ಧದಲ್ಲಿ ಪರಾಭವಗೊಂಡು ಸತ್ತನು. ಆ ನಂತರ ಎರೆಯನು immadi pulakeshi ಎಂದು ಚಾಳುಕ್ಯರ ಸಿಂಹಾಸನವನ್ನೇರಿದನು ಹಾಗೂ ಚಾಳುಕ್ಯ ಪರಮೇಶ್ವರ ಎಂಬ ಬಿರುದನ್ನು ಧರಿಸಿದನು. ಪುಲಕೇಶಿಯು ಹೀಗೆ ಬಾದಾಮಿ, ಪಾಪನಾಥ, ದುರ್ಗಾ ಮತ್ತು ಲಡಾಖ್ನ ಮುಂತಾದ ಅನೇಕ ದೇವಾಲಯಗಳನ್ನು ನಿರ್ಮಿಸಿದನು. ರಾಜ್ಯಾಭಿಷೇಕದ ಬಳಿಕ ಪುಲಕೇಶಿ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಯುದ್ಧದ ನಂತರ ಸಾಹಸದ ಕೆಲಸಗಳನ್ನು ಮಾಡುವ ಪ್ರಯತ್ನದ ಚಾಳುಕ್ಯರಿಗೆ ಐಹೊಳೆ ಶಿಲಾಶಾಸನದಲ್ಲಿ ಕೆತ್ತಿರುವ 634ನೇ ಶಿಲೆಯ ಪ್ರಕಾರ ಹೇಳುವಂತೆ ವಿಶ್ವದಲ್ಲೆಲ್ಲ ಶತ್ರುಗಳ ಅಂಧಕಾರ ಹರಡಿತ್ತು. ಪುಲಕೇಶಿಯು ಅಪಾಯಿಕ ಮತ್ತು ಗೋವಿಂದ ಮೊದಲಾದವರ ಚುನಾಯಿತಿಯನ್ನು ಎದುರಿಸಬೇಕಾಯಿತು. ಅವರಲ್ಲಿ ಪ್ರಾಮಾಣಿಕರು ಮಂಗಳೇಶ್ವರನನ್ನು ಸೋಲಿಸಿದ್ದರು. ಭೀಮಾ ನದಿಯ ತಡದಲ್ಲಿ ಪುಲಕೇಶಿ ಎದುರಾಳಿಗಳ ಸೈನ್ಯವನ್ನು ತಡೆದನು. ಅಪಾಯಕ ರಣಭೂಮಿಯಿಂದ ಪಲಾಯನ ಮಾಡಿದನು. ಗೋವಿಂದನನ್ನು ಸೆರೆ ಹಿಡಿಯಲಾಯಿತು. ತನ್ನ ವಿಜಯವನ್ನು ಘೋಷಿಸಿ ಆಚರಿಸಲು immadi pulakeshi ಒಂದು ವಿಜಯ ಸ್ತಂಭವನ್ನು ಕಟ್ಟಿಸಿದ್ದನು. immadi pulakeshi ತನ್ನ ಸಮಕಾಲೀನ ಚಕ್ರವರ್ತಿಗಳ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವಂತಹ ಅರಸ. ಅಹಮದಿಯರ ಆಕ್ರಮಣದವರೆಗೂ ಸ್ಥಾಪಿತವಾದ ಹಲವು ಪ್ರಬುದ್ಧ ಹಿಂದೂ ಸಾಮ್ರಾಜ್ಯದಲ್ಲಿ ಚಾಳುಕ್ಯ ವಂಶವು ಗಣನೀಯವಾದದ್ದು. ಅಪಾಯಕ ಮತ್ತು ಗೋವಿಂದನನ್ನು ಮೊಲ್ಗೊಂಡ ಹರ್ಷ ಚಕ್ರವರ್ತಿ ಗೆಲ್ಲುವುದರವರೆಗೂ ಪುಲಕೇಶಿಯ ದಿಗ್ವಿಜಯ ಪರಿಕ್ರಮಿಸಿತು. ಪುಲಕೇಶಿ ಕೊಲಸ ರಾಜ್ಯ ರಾಜ ಪಾಂಡವಂಶಿಯನ್ನು ಸೋಲಿಸಿದನು. ಮುಂದೆ ಕಳಿಂಗದ ಪೂರ್ವಭಾಗದ ಗಂಧರ್ವನನ್ನು ಸೋಲಿಸಿ ಪಿಸ್ತಾಪುರ ಎಂಬ ಕೋಟೆಯನ್ನು ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡನು. ಪೀಠಂಪುರ ಈಗಿನ ಪೈಥಾನ್ ಎಂಬ ಊರು. ವಿಶ್ವಕುಂಡಿನಿ ಯಾರನ್ನು ಪರಾಜಿಸುವುದಲ್ಲದೆ ವೆಂಗಿ ವಲಯದ ಕುಣಲ ಎಂಬ ಪ್ರದೇಶವನ್ನು ವಶಪಡಿಸಿಕೊಂಡನು. ಅಲ್ಲಿ ತನ್ನ ಸೋದರ ಕಬ್ಜಾ ವಿಷ್ಣುವರ್ಧನನನ್ನು ಪೂರ್ವ ಪ್ರದೇಶಗಳ ರಾಯಭಾರಿಯಾಗಿ ನೇಮಿಸಿದನು. ಕೊನೆಗೆ ವಿಷ್ಣುವರ್ಧನನನ್ನು ಪೂರ್ವದ ಚಾಳುಕ್ಯರೆಂದು ಸ್ಥಾಪಿಸಿದನು. ಸ್ನೇಹಿತರೆ, ಮೊದಲನೇ ಸಲ ವಿಡಿಯೋ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತಷ್ಟು ಇಂಪಾರ್ಟೆಂಟ್ ಕಂಟೆಂಟ್ಗಳನ್ನ ತೆಗೆದುಕೊಂಡು ಬರ್ತೀನಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ವಿಡಿಯೋ ಮಾಡಲು ಹೆಲ್ಪ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.